KKRTCಯಿಂದ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. 1773 ಕಂಡಕ್ಟರ್ ಹುದ್ದೆಗೆ ನೇಮಕಾತಿ ಅತಿ ಶೀಘ್ರದಲ್ಲೇ ನಡೆಸಲಾಗುವುದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನಿನ್ನೆ ಈ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. KKRTCಯಲ್ಲಿ 1773 ಹುದ್ದೆಗೆ ನೋಟಿಫಿಕೇಷನ್ ಹೊರಡಿಸಿದ್ದು, ಅತಿ ಶೀಘ್ರದಲ್ಲೇ ಈ ಒಂದು ಕಂಡಕ್ಟರ್ ಹುದ್ದೆಗೆ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಲಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಇದಕ್ಕೆ BMTCಯಲ್ಲಿ ನಿಮಗೆ ಗೊತ್ತಿದೆ, 12ನೇ ತರಗತಿ 12th PUC basis ಮೇಲೆ ತೆಗೆದುಕೊಂಡಿದ್ದಾರೆ. ಸೊ ಇದಕ್ಕೂ ಕೂಡ ಕಂಡಕ್ಟರಿಗೆ ಪೋಸ್ಟಿಗೆ ಕರೆದ ಕಾರಣ ಅವರು PUCನಲ್ಲೇ ಕರೆಯಬಹುದು. ಯಾರೆಲ್ಲ ಕಾಮರ್ಸ್, ಆರ್ಟ್ಸ್, ಸೈನ್ಸ್ ಮಾಡಿದ್ದೀರಿ, ನೀವು ಮನೆಯಲ್ಲೇ ಕೂತಿಕೊಂಡರೆ ಅಥವಾ ನಿಮಗೆ ಕಂಡಕ್ಟರ್ ಹುದ್ದೆಗೆ ಸಾರಿಗೆ ಇಲಾಖೆಯಲ್ಲಿ ನೀವು ಜಾಬ್ ಮಾಡಲು ಆಸಕ್ತಿ ಇದ್ದರೆ ನೀವು ಕಂಡಕ್ಟರ್ ಲೈಸೆನ್ಸನ್ನು ಮಾಡಿ ಇಟ್ಟುಕೊಳ್ಳಿ. ಯಾಕಂದರೆ ಕೇವಲ ಒಂದು ತಿಂಗಳಷ್ಟೇ ಇದಕ್ಕೆ ಅಪ್ಲಿಕೇಶನ್ ಡೇಟ್ ಅಷ್ಟೇ ಇರುತ್ತದೆ, ದಿನ ಅಷ್ಟೇ ಇರುತ್ತದೆ. ನೀವು ಒಂದು ತಿಂಗಳದ ಒಳಗೆ ನಿಮಗೆ ಕಂಡಕ್ಟರ್ ಲೈಸೆನ್ಸ್ ಮತ್ತು ಇನ್ನುಳಿದ ಡಾಕ್ಯುಮೆಂಟ್ ಮಾಡಲು ತುಂಬ ಗಡಿಬಿಡಿ ಆಗುತ್ತದೆ. ಸೊ ನೀವು ಈಗಿನಿಂದಲೇ ನಿಮ್ಮ ಎಲ್ಲ ದಾಖಲೆಗಳು, ಕಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ಮಾಡಿ ನೀವು ರೆಡಿ ಮಾಡಿಟ್ಟುಕೊಳ್ಳಿ. ಅದಕ್ಕೆ ಒಂದು ತಿಂಗಳದ ಒಳಗೆ ನೀವು ಮಾಡಲು ತುಂಬ ತೊಂದರೆ ಆಗುತ್ತದೆ. ಅದೇ ರೀತಿ ಕಂಡಕ್ಟರ್ ಲೈಸೆನ್ಸ್ ಕೂಡ ಇದಕ್ಕೆ ಬೇಕಾಗುತ್ತದೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಿ, ನೀವು ಈಗಿನಿಂದಲೇ ನಿಮ್ಮ ಎಲ್ಲ ದಾಖಲೆಗಳು ರೆಡಿ ಮಾಡಿ ಇಟ್ಟುಕೊಳ್ಳಿ. ಅದೇ ರೀತಿ D cum C 10th basis ಮೇಲೆ ಕರೀತಾರೆ, ಬಟ್ ಕಂಡಕ್ಟರ್ ಪೋಸ್ಟ್ಗೆ ಅವರು BMTCಗೆ 12th ಆಧಾರದ ಮೇಲೆ ಕರೆದಿದ್ದಾರೆ. ಇದಕ್ಕೂ ಕೂಡ 12th ಆಧಾರದ ಮೇಲೆ ಕರೆಯಬಹುದು. ಅದೇ ರೀತಿ KSRTCಯಲ್ಲಿ ಕೂಡ ಹಲವಾರು ಹುದ್ದೆಗಳ ನೇಮಕಾತಿ ನಡೆಸಲಾಗುವುದು. ಅದರ ಅರ್ಜಿ ಅಪ್ಲಿಕೇಶನ್ ಕೂಡ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುವುದು ಅಂತ ಸಾರಿಗೆ ಇಲಾಖೆಯವರು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ NWKSRTCಯವರ ವೆರಿಫಿಕೇಷನ್ ಕೂಡ ಈಗ ನಡೀತಾ ಇದೆ. ಕೆಲವೇ ದಿನದಲ್ಲಿ ಅವರ ಒಂದು ಟ್ರ್ಯಾಕ್ ಟೆಸ್ಟ್ ಕೂಡ ಪ್ರಾರಂಭವಾಗಲಿದೆ. ಅವರು ಸೆಕೆಂಡ್ ವೀಕ್ನಲ್ಲಿ ಸ್ಟಾರ್ಟ್ ಮಾಡುತ್ತಾರಂತ ಮೊದಲು ತಿಳಿಸಿಕೊಟ್ಟಿದ್ದರು. ಈಗ ಕೆಲವು ಅವರಿಗೆ ಟ್ರ್ಯಾಕ್ ರೆಡಿ ಆಗದೇ ಇದ್ದ ಕಾರಣ ಅವರು ಜೂನ್ ಎಂಡಿನಲ್ಲಿ ಅಥವಾ ಜುಲೈ ಫಸ್ಟ್ನಲ್ಲಿ KSRTC ಅವರ ಒಂದು ಟ್ರ್ಯಾಕ್ ಟೆಸ್ಟ್ ಪ್ರಾರಂಭ ಮಾಡುತ್ತಾರೆ. ಬಟ್ NW ಅವರದ 16ನೇ ತಾರೀಕಿನವರೆಗೆ ವೆರಿಫಿಕೇಷನ್ ಲಾಸ್ಟ್ ಇದೆ. ಆಮೇಲೆ ಅವರು ಕೂಡ ಜುಲೈ ಫಸ್ಟ್ ವೀಕಿನಿಂದ ಟ್ರ್ಯಾಕ್ ಟೆಸ್ಟ್ ಪ್ರಾರಂಭ ಮಾಡಬಹುದು.